ಕರ್ತನ ನಾಮಕ್ಕೆ ಮಹಿಮೆ ಉಂಟಾಗಲಿ. ನನ್ನ ಹೆಸರು ಸತೀಶ್ ಅಂತೇಳಿ, ನಮ್ಮ ಊರು ಮಂಚನಬೆಲೆ. ನಾವಿವಾಗ ಶ್ರೀನಿವಾಸಪುರ ಗ್ರಾಮದಲ್ಲಿ ವಾಸವಾಗಿದ್ದೇವೆ. ನನ್ನ ಜೀವಿತದ ಬಗ್ಗೆ ಹೇಳ್ಬೇಕಂದ್ರೆ, ನಾನು ನಮಗೆ ನನ್ನ ತಾಯಿಗೆ ನಾವು ನಾಲ್ಕು ಜನ ಮಕ್ಕಳು. ನಾಲ್ಕು ಜನ ಮಕ್ಕಳು. ನಾನು ಆರು ವರ್ಷ ಏಳು ವರ್ಷ ಇದ್ದಾಗ ನನ್ನ ತಂದೆ ತೀರ್ಕೊಂಬಿಟ್ರು. ನಾವು ತುಂಬ ಬಡತನದಲ್ಲಿ ಇದ್ದೋ. ಆ ನಂತರ ನನ್ನ ತಂದೆ ತೀರ್ಕೊಂಡ್ಮೇಲೆ ನಾವು ಬೆಂಗ್ಳೂರಿಗೆ ಬಂದೋ. ಬೆಂಗ್ಳೂರಿಗೆ ಬಂದಾಗ ಯಾವ ರೀತಿ ಅಂದರೆ, ನಾವು ನಮಗೆ ಮನೆಯೂ ಇಲ್ಲ. ಮನೆಗೆ ಒಂದು ಬಾಡಿಗೆ ಮನೆಗೆ ಹೋದರೆ ಬಾಡಿಗೆ ಕಟ್ಟೋಕ್ಕೂ ಇರ ಆಗದೇ ಇರೋ ಥರ ಪರಿಸ್ಥಿತಿಲಿ ನಾವಿದ್ದೋ. ಆ ನಂತರ ದೇವ್ರ ಕೃಪೆಯಿಂದ ನಮಗೆ ಒಂದು ದೇ ಒಂದು ಸ್ವಂತ ಮನೆಯಲ್ಲಿ ಇರೋ ಥರ ದೇವರು ನಮ್ಮನ್ನು ಆಶೀರ್ವದಿಸಿದ್ರು. ಅದಾದ ನಂತರ ನಾನು ಸ್ಕೂಲ್ ಮುಗಿಸಿ ಕಾಲೇಜ್ ಸೇರಿಕೊಂಡೆ. ಕಾಲೇಜ್ ಸೇರಿಕೊಂಡಾಗ ಯಾವ ಯಾವ ಪಾಪದ ಜೀವಿತದಲ್ಲಿ ನಾನು ಜೀವಿಸ್ತಾ ಇದ್ದೆ. ಯಾವ ರೀತಿ ಅಂದರೆ, ಕುಡಿಯೋದು, ಕೋಪ, ಹಗೆತನ. ನನಗೆ ಯಾರಾದರೂ ಏನಾದರೂ ಕೆಟ್ಟದ್ದು ಮಾಡಿದ್ರೆ ಅವ್ರಿಗೆ ನಾನು ಮತ್ತೆ ಅವ್ರಿಗೆ ನಾನು ಹಿಂತಿರುಗಿ ಅವ್ರಿಗೆ ನಾನು ಕೆಟ್ಟದ್ದು ಮಾಡೋವರೆಗೂ ನನಗೆ ನನ್ನ ನಿದ್ದೆನೇ ಬರ್ತಿರಲಿಲ್ಲ. ಆ ರೀತಿಯಾದ ಪಾಪದ ಜೀವಿತದಲ್ಲಿ ನಾನು ಜೀವಿಸ್ತಾ ಇದ್ದೆ. ಅದಾದ ನಂತರ ನಾನು ಕೆಲ್ಸಕ್ಕೆ ಸೇರಿಕೊಂಡೆ. ಕೆಲ್ಸಕ್ಕೆ ಸೇರ್ಕೊಂಡ್ಮೇಲೆ ನನಗೆ ಕೆಲಸ ಮಾಡೋಂಥ ಜಾಗದಲ್ಲಿ ನನಗೆ ನನ್ನ ಫ್ರೆಂಡು ಸುವಾರ್ತೆ ಸಾರಿದ್ರು ದೇವ್ರ ಬಗ್ಗೆ. ನಾನು ನಂಬಿರಲಿಲ್ಲ, ದೇವ್ರನ್ನ ನಂಬಿರಲಿಲ್ಲ ನಾನು. ಒಂದು ಈ ಮೂರು ಸಲ ದೇವ್ರ ಬಗ್ಗೆ ಅವ್ರು ನನಗೆ ಹೇಳಿದ್ರು. ಅದಾದ ನಂತರ ಓಕೆ, ದೇವರು ನಿಜವಾದ ದೇವರು ಇರ್ಬೋದು ಅಂದ್ಬಿಟ್ಟು ನಾನು ಚರ್ಚಿಗೆ ಬಂದೆ. ಚರ್ಚಿಗೆ ಬಂದಾಗ ನನಗೆ ಒಂದನೇ ವಾರ ಮತ್ತು ಎರಡನೇ ವಾರ ಬಂದೆ, ಮೂರನೇ ವಾರ ಬಂದೆ, ನನಗೆ ಸಮಾಧಾನನೇ ಸಿಗಲಿಲ್ಲ. ನಾಲ್ಕನೇ ವಾರ ಬಂದ ಮೇಲೆ ದೇವ್ರು ನನಗೆ ದೇವ್ರು ನನ್ನ ಸಂಗಡ ಮಾತನಾಡಿದ್ರು. ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಅಂತ ದೇವ್ರ ವಾಕ್ಯದ ಮುಖಾಂತರ ನನ್ನ ಸಂಗಡ ದೇವ್ರು ಮಾತಾಡಿದ್ರು. ಅದಾದ ನಂತರ ನಾನು ದೇವ್ರನ್ನ ನಂಬಿ ನಾನು ನನ್ನ ಬ ನನ್ನಲ್ಲಿದ್ದಂಥ ಪಾಪ, ಕೆಟ್ಟತನ, ಕೋಪ, ಹಗೆತನ ಎಲ್ಲವನ್ನು ಹರಕೆ ಮಾಡಿ ದೇವರಲ್ಲಿ ನಾನು ಬಿಟ್ಬಿಟ್ಟೆ. ಅದಾದ ನಂತರ ನನಗೊಂದು ಸಮಾಧಾನವಾದಂಥ ಜೀವಿತ ಸಿಕ್ತು ನನಗೆ. ಅದಾದ ನಂತರ ನಾನು ಯಾವ ರೀತಿ ಜೀವಿಸ್ತಾ ಇದ್ದೆ ಅಂದರೆ, ನಾನು ಪಾಪದ ಜೀವಿತದಲ್ಲಿ ಜೀವಿಸ್ತಾ ಇದ್ದೆ. ಯಾವ ರೀತಿ ಅಂದರೆ, ನನಗೆ ಬೈಕಲ್ಲಿ ಓಡಾಡೋ ಟೈಮಲ್ಲಿ ನನಗೆ ಮೂರು ಮೂರು ತಿಂಗಳಿಗೂ ನನಗೆ ಆಕ್ಸಿಡೆಂಟ್ ಆಗ್ತಾಯಿತ್ತು. ಮೂರು ತಿಂಗಳು ನಾಲ್ಕು ತಿಂಗಳಿಗೆ ಇದೇ ಥರ ಕಂಟಿನ್ಯೂಸ್ ಆಗಿ ನನಗೆ ಆಕ್ಸಿಡೆಂಟ್ ಆಗ್ತಾನೆ ಇತ್ತು. ಇವಾಗೂ ನನ್ನ ನನ್ನ ದೇಹದಲ್ಲಿ ನೋಡ್ಬೋದು ನೋಡ್ಬೋದು ಗಾಯಗಳ ಮಾರ್ಕ್ ತುಂಬ ಇದ್ದಾವೆ. ದೇವರ ರಕ್ಷಣೆ ಮಾರ್ಗದಲ್ಲಿ ಬಂದು ಬಂದಮೇಲೆ ನನಗೆ ಯಾವ ಆಕ್ಸಿಡೆಂಟಿಗೂ ಆಗದಾಗೆ ದೇವರು ನನ್ನನ್ನು ಇದುವರೆಗೂ ನನ್ನ ಕಾಲು ಕಲ್ಲಿಗೆ ತಗಲದಾಗಿ ಇದುವರೆಗೂ ದೇವರು ನನ್ನನ್ನು ಕಾದು ನಡೆಸ್ತಾ ಇದ್ದಾರೆ. ಅದಾದ ನಂತರ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಬ್ರೀತಿಂಗ್ ಪ್ರಾಬ್ಲಮ್ ಯಾವ ಥರ ಅಂದರೆ, ನನಗೆ ಹನ್ನೆರಡು ವರ್ಷದಿಂದ ನಾನು ರಕ್ಷಣೆ ಮಾರ್ಗಕ್ಕೆ ಬರೋವರೆಗೂ ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಇತ್ತು. ಯಾವ ರೀತಿ ಅಂದರೆ, ನಾನು ನೈಟಲ್ಲಿ ಮಲ್ಗೋಕ್ಕಾಗ್ತಿರ್ಲಿಲ್ಲ. ಎರಡು ಪಿಲ್ಲೋ ಮೂರು ಪಿಲ್ಲೋ ಕೊಟ್ಟು ಇಟ್ಟು ತಲೆಗೆ ಇಟ್ಕೊಂಡು ಹೈಟಾಗಿ ಮಲ್ಕೊಂಡು ಮಲ್ಕೋತಿದ್ರೆ ಅದು ಯಾವಾಗ ಅನ್ ಒಂದು ಗಂಟೆ ಎರಡು ಗಂಟೆಗೆ ನನಗೆ ನಿದ್ದೆ ಬರ್ತಿತ್ತು. ಅಲ್ಲಿವರೆಗೂ ನನಗೆ ನಿದ್ದೆನೇ ಬರ್ತಿರಲಿಲ್ಲ. ಅಷ್ಟೊಂದು ಬ್ರೀತಿಂಗ್ ಪ್ರಾಬ್ಲಮಲ್ಲಿ ನಾನು ಬಳಲ್ ತುಂಬ ನೊಂದ್ ನೊಂದಿದ್ದೆ. ಅದಾದ ನಂತರ ನಾನು ದೇವರ ರಕ್ಷಣಾ ಮಾರ್ಗದಲ್ಲಿ ಬಂದಮೇಲೆ ದೇವರು ನನಗೆ ಆ ಬ್ರೀತಿಂಗ್ ಪ್ರಾಬ್ಲಮನ್ನು ತೆಗೆದುಹಾಕಿ ಈಗ ಆರಾಮಾಗಿ ನಿದ್ರೆ ಮಾಡೋ ರೀತಿಯಲ್ಲಿ ದೇವರು ನನ್ನನ್ನು ದೇವ್ ಆಶೀರ್ವದಿಸಿದ್ದಾರೆ. ಅದಾದ ನಂತರ ನಾನು ಡ್ಯೂಟಿಗೆ ಸೇ ಕೆಲ್ಸಕ್ಕೆ ಸೇರ್ಕೊಂಡಂಥ ಜಾಗದಲ್ಲಿ ನನಗೆ ತುಂಬ ಸ್ಟ್ರೆಸ್ ಆಗ್ತಿತ್ತು. ಕೆಲಸನೇ ಮಾಡೋಕ್ಕಾಗ್ತಿರಲ್ಲ, ತುಂಬ ಹಿಂಸೆ ಆಗ್ತಾಯಿತ್ತು. ಆ ಥರ ಕೆಲಸ ಮಾಡ ಮಾಡೋಕ್ಕೆ ಆಗ್ತಿರ್ಲಿಲ್ಲ, ಆ ಥರ ಪರಿಸ್ಥಿತಿ ಇತ್ತು. ಅದ ಅದಾದ ನಂತರ ನಾನು ದೇವ್ರ ಬಳಿಯಲ್ಲಿ ನಾನು ಪ್ರ ಇದು ಒಪ್ಪಿಸ್ಕೊಟ್ಟು ಪ್ರೇಯರ್ ಮಾಡಿದೆ. ಅದಾದ ನಂತರ ದೇವ್ರು ನನಗೆ ಒಂದು ಒಳ್ಳೆ ಕಡೆ ಕೆಲಸ ಕೊಟ್ಟರು. ಕೆಲಸ ಕೆಲಸ ಕೊಟ್ಟರು, ಒಂದು ಸಮಾಧಾನದ ಕೆಲಸ ಮಾಡ್ಕೊಂಡು ಹೋಗೋ ರೀತಿಯಲ್ಲಿ ದೇವ್ರು ನನ್ನನ್ನು ಆಶೀರ್ವದಿಸಿದ್ರು. ಅದಾದ ನಂತರ ನಾನು ನನ್ನ ತಾಯಿ ಹದಿನೈದು ವರ್ಷ ಹದಿನೈದು ವರ್ಷ ಇರ್ಬೋದು, ಹದಿನೈದು ವರ್ಷದಿಂದ ನನ್ನ ತಾಯಿ ನಮ್ಮ ಒಂದು ಜಮೀನು ಮಾಡಿದರು. ಆ ಜಮೀನು ಪೇಪರೇ ಸಿಗ್ತಾ ಇರಲಿಲ್ಲ. ಹದಿನೈದು ವರ್ಷ ನಮ್ಮ ತಾಯಿ ತಿರುಗಾಡ್ತಾಯಿದ್ರು ತಾಲೂಕು ಆಫೀಸ್ಗೂ ಮನೆಗೂ. ಹದಿನೈದು ವರ್ಷ ಆದ್ರೂ ಆ ಪೇಪರ್ ಸಿಗ್ತಾನೆ ಇರಲಿಲ್ಲ. ದೇವ್ರ ಸಮ್ಮುಖದಲ್ಲಿ ಬಂದು ಪ್ರ ಇದು ಒಪ್ಪಿಸ್ಕೊಟ್ಟು ಪ್ರಾರ್ಥನೆ ಮಾಡಿದಾಗ ದೇವರು ಅವು ಅದಾಗಿ ಪ್ರೇಯರ್ ಮಾಡಿ ಒನ್ ಒನ್ ಇಯರ್ಗೇನೆ ಆ ಪೇಪರ್ ನಮಗೆ ಸಿಗೋ ಥರ ದೇವ್ರು ನಮ್ಮನ್ನು ಆಶೀರ್ವಾದವಾಗಿಟ್ಟರು. ಅದಾದ ನಂತರ ನಮಗೆ ತುಂಬ ಸಾಲ ಸಾಲ ಯಾವ ರೀತಿ ಸಾಲ ಅಂದರೆ ನಮಗೆ ಬಡ್ಡಿ ಕ ದುಡ್ದು ದುಡ್ದಿದ್ದೆಲ್ಲ ನಮಗೆ ಬಡ್ಡಿನೇ ಕಟ್ಟಬೇಕಿತ್ತು, ಆ ಥರ ಸಾಲ ಇತ್ತು. ಅದಾದಮೇಲೆ ನಾವು ಪ್ರೇ ದೇವರಲ್ಲಿ ಒಪ್ಪಿಸ್ಕೊಟ್ಟು ಪ್ರೇಯರ್ ಮಾಡಿದೆವು. ಆ ಸಾಲನೂ ಕೂಡ ದೇವರು ನಮ್ಮನ್ನು ಸಾಲದಿಂದ ತೆಗೆದಾಕಿ ದೇವರು ನಮ್ಮನ್ನು ಒಂದು ಆಶೀರ್ವಾದವಾಗಿ ಹಂತ ಹಂತವಾಗಿ ಆಶೀರ್ವಾದವಾಗಿಟ್ಟು ಆಶೀರ್ವಾದವಾಗಿಟ್ಟಿದ್ದಾರೆ. ಈ ನಮ್ಮ ಮನೇಲಿ ನಾನು ನಾನೇ ಫಸ್ಟು ರಕ್ಷಣೆ ಹೊಂದಿದ್ದು. ನಾನು ರಕ್ಷಣೆ ಹೊಂದಿದ ಮೇಲೆ ನಾನು ಅದೇ ರೀತಿ ಪ್ರೇಯರ್ ಮಾಡ್ಕೊತಾ ಇದ್ದೆ. ಯಾವ ಯಾವ ರೀತಿ ಅಂದರೆ ನಾನು ರಕ್ಷಣೆ ಹೊಂದಿರೋ ಹುಡುಗಿನೇ ನಾನು ಮದುವೆ ಮಾಡ್ಕೋಬೇಕು ಅಂತ ನಾನು ಪ್ರೇಯರ್ ಮಾಡ್ಕೊತಿದ್ದೆ. ಪ್ರೇಯರ್ ಮಾಡೋ ಟೈಮಲ್ಲಿ ದೇವರು ಒಂದು ಒಳ್ಳೆ ಹುಡುಗಿ, ರಕ್ಷಣೆ ಹೊಂದಿರೋ ಹುಡುಗಿನೇ ತೋರಿಸ್ಕೊಟ್ರು. ಅದಾದ ನಂತರ ನಮ್ಮ ಮದುವೆ ನನ್ನ ಮದುವೆಗೋಸ್ಕರ ನಮ್ಮ ಪಾಸ್ಟ್ರ್ ಹತ್ರ ಮಾತಾಡಿದ್ಮೇಲೆ ಅವರು ಪ್ರೇಯರ್ ಮಾಡಿಕೊಂಡ್ರು. ಪ್ರೇಯರ್ ಮಾಡ್ಕೊಂಡ್ಮೇಲೆ ಮದುವೆಗೂ ತುಂಬ ಹೋರಾಟಗಳು. ಯಾವ ರೀತಿ ಅಂದರೆ ನನ್ನ ಸ್ವಂತ ನನ್ನ ತಾಯಿನೇ ನನಗೆ ನೀನು ಚರ್ಚಲ್ಲಿ ಮದುವೆ ಆಗೋದಾದರೆ ನಾನು ನಿನ್ನ ಮದುವೆಗೆ ನಾನು ಬರೋದೇ ಇಲ್ಲ ಅಂತ ಈ ಥರ. ಮತ್ತು ಅದೇ ರೀತಿಯಲ್ಲಿ ನಮ್ಮ ಫ್ಯಾಮಿಲಿಯಲ್ಲೂ ಅಷ್ಟೇ, ನಮ್ಮ ರಿಲೇಷನ್ಸು ಎಲ್ಲ ನೀನು ಚರ್ಚಲ್ಲಿ ಮದುವೆ ಆಗೋದಿದ್ದರೆ ನಾನು ನಿಮ್ಮ ನಿಮ್ಮ ಮದುವೆಗೆ ನಾವು ಬರೋದಿಲ್ಲ ಅಂತ ಇದೇ ಥರ ಎಲ್ಲ ತುಂಬ ಹೋರಾಟಗಳಿತ್ತು. ಅದಾದ ನಂತರ ನಾವು ನಮ್ಮ ಆತ್ಮಿಕ ತಂದೆಯಾದ ನಮ್ಮ ಪಾಸ್ಟ್ರಿಗೆ ನಾವು ಹೇಳ್ದೋ. ಅದಾದಮೇಲೆ ನಾವು ಪ್ರೇಯರ್ ಮಾಡಿಕೊಂಡು ಪ್ರೇಯರ್ ಮಾಡಿದ್ಮೇಲೆ ದೇವರು ನಮ್ಮ ದೇವರ ಆಲಯದಲ್ಲಿ ನಾವು ಮದುವೆ ಆಗೋ ರೀತಿಯಲ್ಲಿ ದೇವರು ನಮಗೆ ಸಹಾಯ ಮಾಡಿದ್ರು. ನ ಯಾರ್ಯಾರು ವಿರೋಧವಾಗಿ ಮದುವೆಗೋಸ್ಕರ ವಿರೋಧವಾಗಿದ್ದರೋ ಅವರೆಲ್ಲರೂ ಕೂಡ ಚರ್ಚಿಗೆ ಬಂದು ದೇವ್ರ ಸನ್ನಿಧಿಯಲ್ಲಿ ನಾವು ಮದುವೆ ಆಗೋ ರೀತಿಯಲ್ಲಿ ದೇವರು ನಮಗೆ ಸಹಾಯ ಮಾಡಿ ಇದೇ ಥರ ಹಂತ ಹಂತವಾಗಿ ದೇವರು ನಮ್ಮನ್ನು ಆಶೀರ್ವದಿಸಿದರು. ಈ ಸಾಕ್ಷಿಯನ್ನು ಹೇಳಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೇವರಿಗೂ ನಮ್ಮ ಪಾಸ್ಟರಾದ ಅಭಿಷೇಕ್ ಅಣ್ಣನವರಿಗೂ ಕೃತಜ್ಞತೆ ಉಳ್ಳವನಾಗಿದ್ದೇನೆ.